ನಾನು ಇದು ಶೇಪ್ ಚೇಂಜ್ ಮಾಡಿ ಮೊನ್ನೆ ಬಂದಿಲ್ಲ.
ಅಲ್ಲೇ ಬನ್ನಿ.
ಬನ್ನಿ ಕಾಂತೇಶ್ ಸರ್.
ಕೂತ್ಕೊಳ್ಳಿ.
ಬನ್ನಿ, ನೀವು ಬನ್ನಿ, ನೀವು ಉಮೇಶ್ ಹಿಡ್ಕೊ. ಉಮೇಶ್ ಅಣ್ಣ.
ಬಂದ್ಬಿಡಿ.
ಹಿಂದೆ ಬಾ.
ಎಲೆಕ್ಷನ್ ಸಿಬ್ಬಂದಿ.
ವೋಟಿಂಗ್ ಇರಲ್ಲ ಅಂತ ಈಗ.
ಯಾರ್ದು ವಿಜುವಲ್ ತೊಗೊಂಡೋಗಿ ಅಲ್ಲ ಅವರು.
ಸರ್, ಮನವಿ ಒಂದು ಕೊಟ್ಬಿಡಿ ಸರ್.
ಆಮೇಲೆ ಎಕ್ಸ್ಪ್ಲೈನ್ ಮಾಡಿ.
ಸರ್, ಮನವಿ ಒಂದು ಕೊಟ್ಬಿಡಿ.
ಇದು SP ಚುನಾವಣೆ ಮುಖ್ಯ ಚುನಾವಣಾಧಿಕಾರಿ.
ಅವ್ರು DCನೇ ಮುಖ್ಯ ಚುನಾವಣಾಧಿಕಾರಿ. ಇದು ಸೈಬರ್ ಕ್ರೈಮ್. ಅಲ್ಲಿ ಇದೇನು?
ಇದು fake news.
ಇದು ಸರ್ ಫೇಸ್ಬುಕ್ಕಲ್ಲಿ ಒಂದು ಹಾಕಿದ್ದಾರೆ ಸರ್.
ನಾನೇ ಬರೆದು ಮಾಡಿದ್ದೀನಿ ನಿಮಗೆ.
ನೀವೇ ಬರೆದು ಇವನು ಸರ್ ಫೇಸ್ಬುಕ್ಕಲ್ಲಿ ಫಸ್ಟ್ ಹಾಕಿದ್ದು. ನಿನ್ನೆ ರಾತ್ರಿ 10:52ಕ್ಕೆ ಹಾಕಿದ್ದಾರೆ.
ಸರ್, ಅದು ರಿಲೆವೆಂಟ್ ಸೆಕ್ಷನ್ ನೋಡ್ತಾ ಇದ್ದೀನಿ.